ಅಷ್ಟದಿಗ್ಬಂಧನೆ ಅಂತಂದ್ರೆ ಆ ಮನುಷ್ಯ ಆ ವ್ಯಾಪಾರ ವ್ಯವಹಾರ ಸ್ಥಳ, ಫ್ಯಾಕ್ಟ್ರಿ ಇವ್ಯಾವ ಕೂಡ ಯಾವ ದಿಕ್ಕಿನಲ್ಲೂ ಕೂಡ ಚಲನೆ ಮಾಡಬಾರದು. ಆ ರೀತಿಯಾದಂತಹ ಒಂದು ಅಷ್ಟದಿಗ್ಬಂಧನವನ್ನು ಮಾಡಿರ್ತಾರೆ. ಎಂಟು ದಿಕ್ಕುಗಳಲ್ಲಿ ಕೂಡ ಸ್ತಂಭನ ಮಾಡಿರ್ತಾರೆ. ಆ ಅಷ್ಟದಿಗ್ಬಂಧನವನ್ನ ಒಡಿತಕ್ಕಂಥ ಕ್ಷೇತ್ರ ಯಾವ್ದಾರು ಇದ್ರೆ ಅದು ವೀರಭದ್ರಕಾಳಿಯ ಕ್ಷೇತ್ರ, ತಿಪಟೂರು ವೀರಭದ್ರಕಾಳಿಯ ಕ್ಷೇತ್ರ ಆಗಿರುತ್ತೆ ವೀಕ್ಷಕರೇ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನ ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ಶರಣಾರ್ಥಿ ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ, ಟಿ ವಿ ಕನ್ನಡ ವೀಕ್ಷಕರಿಗೆ ನನ್ನ ಶರಣು ಶರಣಾರ್ಥಿ. ಇವತ್ತು ಬಹಳವಾದಂತಹ ಒಂದು ಮುಖ್ಯವಾದಂತಹ ವಿಚಾರವನ್ನು ನಿಮಗೆ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ವೀಕ್ಷಕರೇ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಂದಲ್ಲ ಒಂದು ರೀತಿಯಾದ ಸಮಸ್ಯೆಗಳು, ಒಂದಲ್ಲ ಒಂದು ರೀತಿಯಾದ ಸಮಸ್ಯೆಗಳು, ಆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಸಮುದ್ರದ ಅಲೆಯೊಳಗೆ ಅವನು ತೇಲದು, ಮುಳುಗದು, ಮುಳುಗದು, ತೇಲದು, ಈ ರೀತಿಯಾದಂಥ ಜೀವನವನ್ನು ನಡೆಸ್ತಾ ಬರ್ತಾ ಇರ್ತಾನೆ. ನಾವು ಸುಮ್ಮನಿದ್ರು ಸುಮ್ಮನಿರಕ್ಕೆ ಬಿಡಂಗಿಲ್ಲ ಈ ಶತ್ರುಗಳು ಅನ್ನುವಂಥವ್ರು. ನಾವು ಸುಮ್ಮನಿದ್ರು ಸುಮ್ಮನಿರಕ್ಕೆ ಬಿಡಂಗಿಲ್ಲ.
ಅಕ್ಕಪಕ್ಕದವರು, ಅಣ್ತಂತಾನ, ವ್ಯಾಪಾರ ವ್ಯವಹಾರಗಳಲ್ಲಿ ಎದುರಾಳಿಗಳಾಗ್ತಕ್ಕಂಥದ್ದು, ಮಾಧ್ಯಮಗಳಲ್ಲಿ ಎದುರಾಳಿಗಳಾಗ್ತಕ್ಕಂಥದ್ದು, ದೇವಸ್ಥಾನಗಳ ವಿಚಾರಗಳಲ್ಲಿ ಎದುರಾಳಿಗಳಾಗ್ತಕ್ಕಂಥದ್ದು, ಫ್ಯಾಕ್ಟ್ರಿ ವಹಿವಾಟು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಎದುರಾಳಿಗಳು ಸಂಭವಿಸ್ತಕ್ಕಂಥದ್ದು, ಒಂದಲ್ಲ ಎರಡಲ್ಲ ರಿಯಲ್ ಎಸ್ಟೇಟ್ಗಳಲ್ಲಿ ಎದುರಾಳಿಗಳು ಸಂಭವಿಸ್ತಕ್ಕಂಥದ್ದು. ಈ ರೀತಿಯಾದಂತಹ ಎದುರಾಳಿಗಳು ಸಂಭವಿಸಿದಾಗ ಅವರು ಯಾವ ರೀತಿಯಾದಂಥ ಪ್ರಯೋಗಗಳನ್ನು ಮಾಡ್ತಾರೆ ಅಂತಂದರೆ, ಇಲ್ಲಿ ಬರ್ತಾರೆ ಸಾವಿರಾರು ಜನ, ಭಯಂಕರ. ಅವ್ರಿಗೆ ಹೇಳೋದು ಕೇಳಿಬಿಟ್ರೆ ವಿಚಿತ್ರ, ಮೈ ಜುಮ್ ಅನ್ನುತ್ತೆ, ಮೈ ಕೂದಲು ನೆಟ್ಟಗಾಗುತ್ತೆ, ನೆಟ್ಟಗೆ ನಿಂತ್ಕೊಳ್ಳುತ್ತೆ. ಏನಪ್ಪ ಈ ರೀತಿಯಾದಂಥ ಪ್ರಯೋಗಾದಿಗಳನ್ನು ಮಾಡೋರು ಇದಾರ ಅನ್ನೋ ಅಂಥದ್ದು. ಅಷ್ಟದಿಗ್ಬಂಧನೆ ಎನ್ನುವಂಥ ಒಂದು ಭಯಂಕರವಾದಂಥ ಒಂದು ಪ್ರಯೋಗ ಇದೆ. ಅಷ್ಟದಿಗ್ಬಂಧನೆ ಅಷ್ಟದಿಗ್ಬಂಧನೆ ಅಂತಂದರೆ ಆ ಮನುಷ್ಯ ಆ ವ್ಯಾಪಾರ ವ್ಯವಹಾರ ಸ್ಥಳ, ಫ್ಯಾಕ್ಟ್ರಿ, ಒಂದು ಕಂಪನಿ, ಒಂದು ವ್ಯಾಪಾರ ಸ್ಥಳ, ದೇವಸ್ಥಾನ, ಇವ್ಯಾವು ಕೂಡ ಯಾವ ದಿಕ್ಕಿನಲ್ಲೂ ಕೂಡ ಚಲನೆ ಮಾಡಬಾರ್ದು. ಆ ರೀತಿಯಾದಂಥ ಒಂದು ಅಷ್ಟದಿಗ್ಬಂಧನವನ್ನು ಮಾಡಿರ್ತಾರೆ. ಎಂಟು ದಿಕ್ಕುಗಳಲ್ಲಿ ಕೂಡ ಸ್ತಂಭನೆ ಮಾಡಿರ್ತಾರೆ. ಯಾವ ರೀತಿ ಮಾಡಿರ್ತಾರೆ ಅಂತಂದರೆ, ಪೂರ್ವ ದಿಕ್ಭಾಗದಲ್ಲಿ ಪೂರ್ವ ಪೂರ್ವ ದಿಕ್ಕಿನಲ್ಲಿ ಯಾವುದೇ ರೀತಿಯಾದ ಇವನಿಗೆ ವ್ಯಾಪಾರ ವ್ಯವಹಾರಗಳು ಸಂಭವಿಸಬಾರ್ದು, ಮತ್ತು ಜನಾಕರ್ಷಣೆ ಆಗಬಾರ್ದು, ಇವನಿಗೆ ಪೂರ್ವ ದಿಕ್ಕಿಲೂ ಕೂಡ ಕೆಡುಕಾಗಬೇಕು ಅನ್ನುವಂಥ ವಿಚಾರ. ಈಶಾನ್ಯ ಭಾಗದಲ್ಲಿ, ಉತ್ತರ ಭಾಗದಲ್ಲಿ, ಉತ್ತರ ಭಾಗಕ್ಕೆ ಕುಬೇರ, ಕುಬೇರ ಅಧಿಪತಿ, ಹಣಕಾಸೆ ಬರಬಾರದು, ಆ ರೀತಿ ಸ್ತಂಭನ ಮಾಡಿರ್ತಾರೆ. ಯಮಭಾಗದಲ್ಲಿ ಯಮನನ್ನೇ ಪ್ರಯೋಗ ಮಾಡತಕ್ಕಂಥದ್ದು ಯಮಪ್ರಯೋಗ ಅಂತ ಕರೀತಾರೆ. ಯಮಪ್ರಯೋಗದ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ನಾನು ಹೇಳ್ತೇನೆ. ಈ ದುರ್ಮರಣಗಳು ಸಂಭವಿತಲ್ಲ ವೀಕ್ಷಕರೇ, ಅದನ್ನು ಯಮಪ್ರಯೋಗ ಅಂತ ಕರೀತಾರೆ. ದಕ್ಷಿಣ ಭಾಗದಲ್ಲಿ ಇರತಕ್ಕಂಥ ಯಮ ಯಮದಿಕ್ಪಾಲಕರನ್ನ ಪ್ರಯೋಗ ಮಾಡ್ತಕ್ಕಂಥದ್ದು, ಸಾವು ಬಂದ್ಬಿಡ್ಲಿ ಈತನಿಗೆ. ನೈಋತ್ಯ ಭಾಗದಲ್ಲಿ, ಪಶ್ಚಿಮ ಭಾಗದಲ್ಲಿ ಇಳುಮುಖ ಆಯ್ಬಿಡ್ಲಿ ಇವನು ಪಶ್ಚಿಮ ಭಾಗಕ್ಕೆ. ಪಶ್ಚಿಮದಲ್ಲಿ ಸೂರ್ಯ ಹೇಗೆ ಮುಳುಗ್ತಾನೋ ಆ ರೀತಿ ಇಳುಮುಖ ಆಯ್ಬಿಡ್ಲಿ ಇವನು. ಈ ರೀತಿಯಾದಂಥ ಅಷ್ಟ ದಿಕ್ಕುಗಳನ್ನು ಕಟ್ಟಿ ಸ್ತಂಭನವನ್ನು ಮಾಡ್ತಕ್ಕಂಥದ್ದೇ ಅಷ್ಟದಿಗ್ಬಂಧನ. ಆ ಅಷ್ಟದಿಗ್ಬಂಧನವನ್ನು ಒಡಿತಕ್ಕಂಥ ಕ್ಷೇತ್ರ ಯಾವ್ದಾರು ಇದ್ದರೆ ಅದು ವೀರಭದ್ರಕಾಳಿಯ ಕ್ಷೇತ್ರ, ತಿಪಟೂರು ವೀರಭದ್ರಕಾಳಿಯ ಕ್ಷೇತ್ರ ಆಗಿರುತ್ತೆ ವೀಕ್ಷಕರೇ.
ಅಷ್ಟದಿಗ್ಬಂಧನವನ್ನು ಮಾಡಿ ನಮ್ಮನ್ನೇನು ಸಂಕಷ್ಟದಲ್ಲಿ ಸಿಲುಕಿ ಯಾವ ದಿಕ್ಕು ಕಾಣದರೆ ನೋಡಿ, ದೇವಸ್ಥಾನಗಳಿಗೆ ಅಷ್ಟದಿಗ್ಬಂಧನವನ್ನು ಮಾಡಿರ್ತಾರೆ, ವ್ಯಾಪಾರ ವ್ಯವಹಾರಗಳಿಗೆ ಮಾಡಿರ್ತಾರೆ, ವ್ಯಕ್ತಿಗೆ ಮಾಡಿರ್ತಾರೆ, ಫ್ಯಾಕ್ಟ್ರಿಗಳಿಗೆ ಮಾಡಿರ್ತಾರೆ, ಕಂಪ್ನಿಗಳಿಗೆ ಮಾಡಿರ್ತಾರೆ. ಒಂದಲ್ಲ ಎರಡಲ್ಲ, ಅವನು ಚೆನ್ನಾಗ್ತಾವನೆ ಅಂದರೆ ಅವನು ಅಷ್ಟದಿಗ್ಬ ಎಂಟು ದಿಕ್ಕಿನಲ್ಲೂ ಅವನು ಯಾವುದೂ ಕೂಡ ಚಲನೆಯನ್ನು ಮಾಡಬಾರ್ದು. ಆ ರೀತಿಯಾದಂಥ ಚಲನ ವಲನಗಳನ್ನು ಕಟ್ಟಿ ಪೂರ್ತಿ ಅಷ್ಟದಿಗ್ಬಂಧನವನ್ನು ಮಾಡಿಸಿ. ಇದು ಅಷ್ಟದಿಗ್ಬಂಧನ ಕ್ರಿಯೆ. ಈ ಅಷ್ಟದಿಗ್ಬಂಧನವನ್ನು ಯಾವ ರೀತಿ ಹೊಡಿಬೇಕು, ಯಾವ ರೀತಿಯಾದಂಥ ಅಷ್ಟದಿಗ್ಬಂಧನವನ್ನು ಪರಿಹಾರ ಮಾಡಬೇಕು, ಆ ಫ್ಯಾಕ್ಟ್ರಿ, ಮುಂಗಟ್ಟು, ವ್ಯಾಪಾರ ವ್ಯವಹಾರ, ವಹಿವಾಟು, ರಿಯಲ್ ಎಸ್ಟೇಟ್ನಲ್ಲಿ ಎಲ್ಲದರೊಳಗೂ ಅಭಿವೃದ್ಧಿ ಯಾವ ರೀತಿಯನ್ನು ಸಾಧನೆ ಮಾಡಬೇಕು, ಅಷ್ಟದಿಗ್ಬಂಧನವನ್ನು ಹೆಂಗೆ ತೆಗಿಬೇಕು ಅನ್ನುವಂಥ ವಿಧಿವಿಧಾನವನ್ನು ನಾನಿವತ್ತು ನಿಮ್ಮೆಲ್ಲರಿಗೂ ಮುಂದೆ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಈ ಒಂದು ಅಷ್ಟದಿಗ್ಬಂಧನವನ್ನು ತಗ್ಸೋಕ್ಕಂಥ ವಿಧ ವಿ ಒಂದು ವಿಚಾರ ಶುಕ್ರವಾರ ತಪ್ಪಿರೆ ಭಾನುವಾರ ಆಗಿರುತ್ತೆ. ಆ ಭಾನುವಾರ ಮತ್ತು ಶುಕ್ರವಾರ, ಶುಕ್ರವಾರ ಲಕ್ಷ್ಮಿಗೆ ಸಂಬಂಧಪಟ್ಟಾದಂಥ ವಿಚಾರ, ಭಾನುವಾರ ಬಗೆಹರಿಸ್ಕೊಳ್ತಕ್ಕಂಥದ್ದು. ಅಷ್ಟದಿಗ್ಬಂಧನವನ್ನು ಭಾನುವಾರ ಮತ್ತು ಶುಕ್ರವಾರ ತಗ್ಸಿದ್ದೇ ಆದರೆ ನಿಮ್ಗಿರ್ತಕ್ಕಂಥ ಸರ್ವ ಅಷ್ಟದಿಕ್ಕುಗಳಲ್ಲಿ ಸಂಭವಿಸ್ತಕ್ಕಂಥ ನೋವುಗಳು ಕ್ಷಣಾರ್ಧದಲ್ಲಿ ನಿವಾರಣೆ ಆಗ್ತಕ್ಕಂಥದ್ದು, ದೇವಸ್ಥಾನಗಳ ಕಟ್ಟು ನಿವಾರಣೆ ಆಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಯಾವ ರೀತಿಯಾಗಿ ನಿವಾರಣೆಯನ್ನು ಮಾಡಬೇಕು, ಯಾವ ರೀತಿ ನಿವಾರಣೆ ಮಾಡುತ್ತೆ ಈ ಕ್ಷೇತ್ರದಲ್ಲಿ ಅಮ್ಮನವ್ರು ನಿಂತು ಅನ್ನುವಂಥದ್ದನ್ನು ನಿಮಗೆ ಸಾಕ್ಷಿ ಸಮೇತವಾಗಿ ತೋರಿಸ್ತೀನಿ. ನಿಮ್ಮೆಲ್ಲರಿಗೂ ಈ ರೀತಿಯಾದ ಯಾವ್ದಾದ್ರು ಅಷ್ಟದಿಗ್ಬಂಧನೆ ಆಗಿದ್ದರೆ ಬಂದು ಇಲ್ಲಿ ಅಷ್ಟದಿಗ್ಬಂಧನವನ್ನು ತೆಗೆಸ್ಕೊಂಡು ಹೋಗ್ರಿ ವೀಕ್ಷಕರೇ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಮಾಧ್ಯಮ ಎಷ್ಟು ಚುರುಕಾಗಿದೆ, ನಮ್ಮ ಮಾಧ್ಯಮ ಎಷ್ಟು ಪ್ರಭಾವಶಾಲಿಯಾಗಿದೆ ಅನ್ನುವಂಥದ್ದಕ್ಕೆ ಉದಾಹರಣೆಗಳು ತುಂಬ ಇದ್ದಾವೆ. ಅದೇ ರೀತಿಯಾಗಿ ನೋಡಿ, ಡೆಲ್ಲಿಯಿಂದ ಬರ್ತಾರೆ, ಹರಿಯಾಣದಿಂದ ಬರ್ತಾರೆ, ಅದೇ ರೀತಿಯಾಗಿ ಗೋವಾದಿಂದ ಬರ್ತಾರೆ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ. ಆ ಮಹಾರಾಷ್ಟ್ರದಿಂದ ಇವತ್ತು ವಿಶೇಷವಾದಂಥ ವ್ಯಕ್ತಿ ಬಂದಿದ್ದಾರೆ. ಆ ಈ ಸಮಸ್ಯೆ ಈ ಯೂಟ್ಯೂಬ್ ನೋಡ್ಕೊಂಡು ಈ ತಾಯಿಯನ್ನು ದರ್ಶನ ಮಾಡಬೇಕು, ವೀರಭದ್ರೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಬೇಕು, ನಮ್ಮ ಸಮಸ್ಯೆ ಹೇಳಿಕೆ ಬೇಕು ಅಂತೇಳಿ ಬಾಂಬೆಯಿಂದ ಬಂದಿದ್ದಾರೆ ನೋಡಿ ವೀಕ್ಷಕರು. ಅವ್ರನ್ನೇ ನಾವು ಮಾತಾಡ್ಸೋಣ. ಅಯ್ಯ ಶರಣಾರ್ಥಿ ಶರಣಾರ್ಥಿ.
ಸರ್,
ಆ ಏನಕ್ಕೆ ನಮ್ಮ ಕ್ಷೇತ್ರಕ್ಕೆ ಬಂದ್ರಿ, ಏನು ಹೇಗೆ ಬಂದ್ರಿ ನಮ್ಮ ಕ್ಷೇತ್ರಕ್ಕೆ?
ನಾವು ಯೂಟ್ಯೂಬ್ನಲ್ಲಿ ನೋಡಿ ಅದು ನಮಗೆ ಇಲ್ಲಿ ಹೋಗಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾವು ಇಲ್ಲಿ ಬಂದೆವು.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಅಲ್ಲಿ ಎಲ್ಲ ಕೇಳ್ಕೊಂಡು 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 ಇಲ್ಲಿಗೆ ಬಂದಿದ್ದೀವಿ.
ಹ್ಞೂ, ಏನು ಸಮಸ್ಯೆ ಬಂದ್ರಪ್ಪಾಜಿ?
ಹ್ಞೂ ನಮ್ಮದು ಎಲ್ಲ ಮೈ ಇದು ಕೈಯೆಲ್ಲ ಇದು ಮಂಡಿ ನೋವು, ಏನಾದರೂ ಒಂದು ತೊಂದರೆ ಆಗ್ತಾ ಇರ್ತದೆ, ವ್ಯಾಪಾರದಲ್ಲಿ ಡೌನ್ ಆಗುತ್ತೆ, ಏನೇನೋ ಮಾಡಿಸಿ ಮಾಡಿಸಿ ಹಾಕ್ತಾಯಿರ್ತಾರೆ ಅಕ್ಕಪಕ್ಕದವರು.
ಹ್ಞೂ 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 ಹ್ಞೂ.
ಅದರಿಂದ ನಮಗೆ ಭಾರಿ ತೊಂದರೆ ಆಗ್ತಾಯಿದ್ದಾವೆ. ಹೆಂಗಸ್ರಿಗೆ ಹುಷಾರಾಗ್ದಂಗೆ ಇರೋದು, ಈ ಕಾಲಲ್ಲಿ ಯಾವುದೋ ಗುಳ್ಳೆ ಬರೋದು, ಏನಾದರೂ ಒಂದು ಆಗ್ತಾ ಇರುತ್ತೆ. ನಾವು ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ಖರ್ಚು ಮಾಡಿ ಬೇಕಾದಷ್ಟು ಮಾಡಿಬಿಟ್ಟು ತಾಯಿ ಇದನ್ನು ಯೂಟ್ಯೂಬ್ನಲ್ಲಿ ನೋಡಿ ಇಲ್ಲಿಗೆ ಬಂದಿದ್ದು. ಸುಮಾರು ಈಗ ಎರಡು ವರ್ಷದಿಂದ ಒಂದು ಹ ಮೂ ಎರಡು ಒಂದು ತಿಂಗಳು ಎರಡು ತಿಂಗಳು ಈಗೆಲ್ಲ ಈವಾಗಲೂ ಕಾಲು ಎಲ್ಲ ಪೂರ ಗಾಯ ಆಗಿದೆ. ಅದನ್ನು ನೋಡಿ ಈಗೆಲ್ಲ ಎರಡು ತಿಂಗಳಾಗಿದೆ ಅದು ಗಾಯ ಆಗಿ. ಮೈಯೆಲ್ಲ ಹಾಸ್ಪಿಟ್ಲಿಗೆ ಹೋದರೆ ಎಲ್ಲ ಪೂರ ಇದು ಉರಿ ಬರುತ್ತೆ, ಮೈಯೆಲ್ಲ ಉರಿ ಬರುತ್ತೆ. ಆ ಥರ ಆಗಿ ಈಗ ಇಲ್ಲಿ ಬಂದಿದ್ದೀವಿ. ಎಷ್ಟು ಲಕ್ಷ ಕಳೆದಿದ್ದೀನಿ ಅಂತ ಹೇಳಬೇಡಿ. ಕಮ್ಮಿ ಅಂದರೆ ಒಂದು ಸಲ ಹೋದ್ರೆ ಒಂದು ಒಂದು ಲಕ್ಷದ ಮೇಲೆ ಹೋಗುತ್ತೆ. ಎಂಟು ಎಂಟು ದಿವಸ ಹತ್ತು ಹತ್ತು ದಿವಸ ನಾನು ಅಡ್ಮಿಟ್ ಮಾಡಿ ಎಲ್ಲ ಒಂದು ಸರಿ ಆಪ್ರೇಷನ್ ಮಾಡಿಸಿ ಒಂದು ಕಾಲಿಗಾಯಿತು, ಮತ್ತೆ ಇನ್ನೊಂದು ಕಾಲಿಗೆ ಬಂದಿದೆ. ಇನ್ನೂ ಗಾಯ ವಾಸಿ ಆಗಿಲ್ಲ. ಸುಮಾರು ಎರಡು ವರ್ಷ ಆಗಿದೆ ನಮಗೆ. ಅಲ್ಲಿನೂ ಕೂಡ ಭಾರಿ ತೊಂದರೆ, ಮನೆಯೊಳಗೆ ಸ್ವಪ್ನ ಕೆಟ್ಟ ಕೆಟ್ಟ ಸ್ವಪ್ನ ಬೀಳುತ್ತೆ, ಏನೇನು ಭಯಂಕರ ಆಗುತ್ತೆ, ಸರಿ ನಿದ್ರೆ ಬರಲ್ಲ, ಇದೆಲ್ಲ ಆಗುತ್ತೆ. ಇಲ್ಲ ಅವರು ಔಷಧಿ ಕೊಡ್ತಾರೆ ಅಷ್ಟೇ, ಅಡ್ಮಿಟ್ ಮಾಡ್ತಾರೆ, ಆಪ್ರೇಷನ್ ಮಾಡ್ತಾರೆ, ಇವೆಲ್ಲ ಮಾಡಿಸಿ ಮಾಡಿಸಿ ಸಾಕಾಗಿ ನಮಗೆ ಬಂದಿರೋದು. ಒಳ್ಳೇದಾಗುತ್ತೆ ಅಂತಲೇ ಬಂದಿದ್ದೀವಿ ನಾವು. ಅದು ಯೂಟ್ಯೂಬ್ನಲ್ಲಿ ನೋಡಿದಾಗ ನಮಗೆ ಗೊತ್ತಾಯಿತು, ಇಲ್ಲಿ ಹೋದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಬಂದಿರೋದು. ನಾವು ಬಾಂಬೆಯಿಂದ ಬಂದಿರೋದು. ನನ್ನ ಹೆಸರು ಶಂಕರೇಗೌಡ ಅಂತ. ನಮ್ಮದು ವ್ಯಾಪಾರ ಇದೆ, ಹೋಟ್ಲಿದೆ ಒಂದು ಚಿಕ್ಕದು, ಮತ್ತು ಗಾಡಿ ಇದ್ದಾವೆ ರೋಡ್ನಲ್ಲಿ. ಈಗ ನಲವತ್ತ್ಮೂರು ವರ್ಷ ಆಗಿದೆ ನಾನು ಹೋಗಿ ಅಲ್ಲಿ, ನಲವತ್ತ್ಮೂರು ವರ್ಷದಿಂದ ಅಲ್ಲಿದ್ದೇನೆ. ಇಲ್ಲಿ ನಮ್ಮ ದಿಡಗದ ಹತ್ರ ಮೂಕಿಕೆರೆ ಅಂತ ಇದೆ, ಅಲ್ಲಿಗೆ ಬರ್ತೀವಿ ವರ್ಷಕ್ಕೊಂದ್ಸರಿ ಬಂದು ಪೂಜೆ, ಇಲ್ಲಿ ದೇವ್ರದ್ದು ಇದು ಜಾತ್ರೆ ಇರುತ್ತೆ, ವರ್ಷ ವರ್ಷ ಬಂದು ಹೋಗ್ತೀವಿ. ಈ ವರ್ಷ ಇಲ್ಲಿ ಬಂದಮೇಲೆ ಇಲ್ಲಿ ಹೋಗಲೇಬೇಕು ಅಂತೇಳಿ ಕಂಟಿನ್ಯೂ ಇದು ಮಾಡಿ ಬಂದ್ವಿ.
ನೋಡಿದ್ರಲ್ಲ ವೀಕ್ಷಕರೇ, ವ್ಯಾಪಾರ ವ್ಯವಹಾರಗಳಿರುತ್ತೆ, ತುಂಬ ತೊಂದರೆ ಆಗ್ತಾ ಇರುತ್ತೆ. ಅಕ್ಕಪಕ್ಕದವರೇ ನಮಗೆ ಸಹಿಸಲಾರ್ದಲೆ ಮಾಟ ಮಂತ್ರ ಆ ದೆವ್ವ ಪೀಡೆ ಪಿಶಾಚಿಗಳನ್ನು ಮಾಡಿಸಿ ನಮ್ಮ ಮೇಲೆ ಪ್ರಯೋಗ ಮಾಡಿರ್ತಕ್ಕಂಥದ್ದು. ಅದು ಈ ಮಾಟದ ಬಕ್ಕೆಯ ರೂಪದಲ್ಲಿ ಗಾಯ ಗಪಟೆಗಳನ್ನು ಸೃಷ್ಟಿ ಮಾಡಿ ಎಲ್ಲಿ ಹೋದರೂ ಹುಷಾರಾಗಲ್ಲ, ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ವಾಸಿ ಆಗಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ವಾಸಿ ಆಗದಲೇ ಇರತಕ್ಕಂತಹ ಸಮಸ್ಯೆಯಾಗಿ ಉಲ್ಬಣ ಆಗಿ ಹೋಗ್ಬಿಟ್ಟಿರ್ತದು.
ಈ ವಾಮಾಚಾರಿಕ ಪ್ರಯತ್ನ ಪ್ರಯೋಗಾದಿಗಳನ್ನು ಮಾಡೋರಿಗೆ ಒಂದಾನೊಂದು ದಿವಸ ನಿಮ್ಮ ಹೆಂಡತಿ ಮಕ್ಕಳಿಗೆ ನೀವು ಗ್ಯಾರಂಟಿ ಇರಲ್ಲ. ಯಾರೂ ಕೂಡ ಇಂಥ ಪ್ರಯೋಗಾದಿಗಳನ್ನು ಮಾಡಬೇಡಿ. ಯಾಕಪ್ಪ ಅಂತಂದರೆ ನಿಮ್ಮ ವಿದ್ವತ್ತನ್ನು, ನಿಮ್ಮ ಸಂಪಾದನೆಯ ವಿದ್ವತ್ತನ್ನು ಒಳ್ಳೆ ರೀತಿಯಾಗಿ ಬಳಸ್ಕೊಳ್ಳಿ. ಹತ್ತಾರು ಜನಕ್ಕೆ ಒಳ್ಳೆ ವಿಚಾರಗಳನ್ನು ಕೊಡ್ತಾ ಅದೇ ವಿದ್ವತ್ತನ್ನು ಒಳ್ಳೆಯದನ್ನು ಮಾಡೋದಕ್ಕಾಗಿ ಬಳಸ್ಕೊಂಡಿದ್ದೇ ಆದರೆ ನಿಮ್ಮ ಸುತ್ತಮುತ್ತಲಿನ ಸಮಾಜವೂ ಚೆನ್ನಾಗಿರುತ್ತೆ, ನಿಮಗೂ ಆಯುಷ್ ಆರೋಗ್ಯ ಹೆಚ್ಚಾಗುತ್ತೆ, ನಿಮ್ಮ ಹೆಂಡತಿ ಮಕ್ಕಳಿಗೂ ಕೂಡ ಒಳ್ಳೇದಾಗತ್ತೆ. ಇಲ್ಲಿ ಬಂದು ಹೇಳ್ಕೊಂತಾರಲ್ಲ ಸ್ವಾಮಿ, ಈಗ ನೋಡಿ ಅವರು ಬಾಂಬೆಯಿಂದ ಬಂದಿದ್ದಾರೆ, ಅವ್ರಿಗೆ ತನ್ನ ಹೆಂಡತಿಯ ಮಾಟದ ಬಕ್ಕಿಗಳಾಗಿ ಗಾಯಗಳಾಗಿ ಆಪ್ರೇಷನ್ಗಳೆಲ್ಲ ಆಗಿ ಅವರು ರವ ರವ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಕೈ ಕಾಲೂರಿ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಸಾಕು, ಅದು ಉಲ್ಬಣ ಆಗ್ತಕ್ಕಂಥದ್ದು. ಹಾಸ್ಪಿಟ್ಲ್ ಚಿಕಿತ್ಸೆ ಅವರಿಗೆ ಫಲಿಸ್ತಾನೇ ಇಲ್ಲ. ಉಲ್ಬಣ ಆಗಿ ಉರಿ ಹೊಡೆತಗಳು ಶುರುವಾಗ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರ ಇದ್ಕಿದ್ದಂಗೆ ಸ್ಟಾಪ್ ಆಗಿ ಹೋಗ್ತಕ್ಕಂಥದ್ದು, ಮನಸ್ಸು ಯಾವಾಗಲೂ ಚಂಚಲದಿಂದ ಕೂಡಿರ್ತಕ್ಕಂಥದ್ದು, ಒಬ್ಬ ವ್ಯಕ್ತಿ ಚೆನ್ನಾಗಿದ್ದನ್ನು ಕುಡಿಯೋದನ್ನು ಕಲಿಯುವಂಥದ್ದು, ಇನ್ನೊಂದು ಹೆಣ್ಣಿನ ಸಂಘವನ್ನು ಮಾಡುವಂಥದ್ದು ಕಲಿಯುವಂಥದ್ದು. ಕುಟುಂಬದಲ್ಲಿ ಹೆಂಡತಿ ಮಕ್ಕಳನ್ನು ಅಷ್ಟು ಪ್ರೀತಿಯಾಗಿ ನೋಡ್ತಾ ಇರ್ತಾನೆ, ಆದರೆ ಆ ಪ್ರೀತಿ ವಿಶ್ವಾಸಗಳೇ ತಪ್ಪಿ ಹೋಗ್ತಕ್ಕಂಥದ್ದು. ತನ್ನ ಹೆಂಡತಿ ಗಂಡನನ್ನು ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ತಿರ್ತಾಳೆ, ಅವ್ರ ಮನೇಲಿ ಇದ್ಕಿದ್ದಂಗೆ ಕಿರಿಕಿರಿಗಳು ಶುರುವಾಗ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳು ಇದ್ಕಿದ್ದಂಗೆ ನಷ್ಟವಾಗ್ತಕ್ಕಂಥದ್ದು, ಇಳಿಮುಖವಾಗ್ತಕ್ಕಂಥದ್ದು. ಇದೆಲ್ಲದೂ ಕೂಡ ನೆಗೆಟಿವ್ನ ಪ್ರಯೋಗ ಆಗಿರುತ್ತೆ, ವಾಮಾಚಾರಿಕದ ಪ್ರಯೋಗಾದಿಗಳಾಗಿರುತ್ತೆ. ಅಂಥವರು ಒಂದು ಕಟ್ಟೊಡಿಸಿ ಸಾಕು, ಭಾನುವಾರ ಶುಕ್ರವಾರ ಬಂದು ಒಂದು ಕಟ್ಟೊಡಿಸಿ ನೀರು ಹಾಕಿಸ್ಕೊಂಡು ಅಮ್ಮನ ಪ್ರಸಾದ ತಗೊಂಡೋಗಿ ನಿಮ್ಮ ಮನೆ ಒಳಗೆ ಸ್ಥಾಪನೆ ಮಾಡ್ಕೊಳ್ಳಿ ಸಾಕು. ಅಂಥ ಸಮಸ್ಯೆಗಳು ಏನೇ ಇದ್ದರೂ ನೂರಕ್ಕೆ ನೂರು ವಾಸಿಯಾಗಿ ಹೋಗ್ತವೆ. ಹಾಗಾಗಿ ಇಂಥ ಸಮಸ್ಯೆಗಳನ್ನು ಯಾರೇ ಇದ್ದರೂ ಕೂಡ ಬಂದು ಬಗೆಹರಿಸ್ಕೊಳ್ಳಿ. ವೀರ ಭದ್ರ ಕಾಳಿಯ ಕ್ಷೇತ್ರ ತಿಪಟೂರಿನ ಕ್ಷೇತ್ರ ಇದಾಗಿರುತ್ತೆ. ಈ ಅಮ್ಮನವ್ರದ್ದು ಹೇಗಪ್ಪ ಪವಾಡ ಅಂತಂದರೆ, ಮಾಡಿಸಿದವ್ರಿಗೂ ಮಾಡಿದವರಿಗೂ ಇಬ್ಬರನ್ನ ಕರೆಸಿ ನ್ಯಾಯ ಮಾಡ್ತಾಳೆ. ಅದು ಬಹಳ ವಿಶೇಷ. ಇಬ್ಬರನ್ನು ಕರೆಸಿ ಅವ್ರಿಗೆ, ನೋಡು ನೀನು ಹೋಗ್ತಾ ಇರ್ತಕ್ಕಂಥ ದಾರಿ ಇದು ಚೆನ್ನಾಗಿಲ್ಲ, ಮಧ್ಯದಲ್ಲಿ ನಾನಿದ್ದೇನೆ, ನನ್ನ ನೆರಳು, ನನ್ನ ಕರಿ ನೆರಳು ಎಚ್ಚರಿಕೆ, ಕಲಿಗೆ ಪಾಠವನ್ನು ಕಲಿಸಿದಂಥವಳು ನಾನು. ಹಾಗಾಗಿ ಇಬ್ಬರನ್ನು ಕರೆದು ಪಾಠ ಮಾಡಿ ಅವರಿಗೆ ಏನು ಬೇಕೋ ಒಳ್ಳೆಯದನ್ನು ಕಲೀರಿ, ಒಳ್ಳೆಯದನ್ನು ಒಳ್ಳೆ ರೀತಿಯಲ್ಲಿ ನಡೀರಿ ಅನ್ನುವಂಥ ಹೇಳಿ ಕಳಿಸ್ತಾಳೆ. ಶತ್ರು ನಿಗ್ರಹದಲ್ಲಿ ಎತ್ತಿದ ಕೈ ಈ ರುದ್ರಕಾಳಿ, ವೀರಭದ್ರ ರುದ್ರಕಾಳಿ ಕ್ಷೇತ್ರ. ಮತ್ತೆ ಯಾರು ವಾಮಾಚಾರ ಮಾಟ ಮಂತ್ರಗಳನ್ನು ಮಾಡಿಸಿ ನರಳಿಸಿರ್ತಾರೋ ಹಿಂದಿರುಗಿಸದಲ್ಲಿ, ವಾಪಸ್ಸನ್ನು ಕೊಡೋದಲ್ಲಿ, ರಿವರ್ಸನ್ನು ಮಾಡೋದ್ರಲ್ಲಿ ಎತ್ತಿದ ಕೈ ಈ ತಾಯಿಯ ಕ್ಷೇತ್ರ, ಈ ತಾಯಿ. ಹಾಗಾಗಿ ಯಾರಿಗೆಲ್ಲ ರಿವರ್ಸ್ ಮಾಡಬೇಕು, ಯಾರಿಗೆಲ್ಲ ಹಿಂದಿರುಗಿಸ್ಬೇಕು, ನಮಗೆ ಅನುಭವಿಸ್ತಾ ಆಗ್ತಾ ಇಲ್ಲ ಸ್ವಾಮಿ, ಅವ್ರು ಮಾಡಿದ್ದು ಅವರೇ ಊಟ ಮಾಡಲಿ ಅಂತ ಹೇಳಿ ಯಾರು ಅವಳ ಪಾದ ಇಡ್ತಾಳೋ ಕ್ಷಣ ಮಾತ್ರದಲ್ಲಿ ಹಿಂದಿರುಗಿಸಿ ತೋರಿಸ್ತಾಳೆ. ಹಾಗಾಗಿ ಹಿಂದಿರುಗಿಸುವಂಥವ್ರು, ಈ ರೀತಿ ಸಮಸ್ಯೆಯಾಗಿ ಕಟ್ಟು ನಿವಾರಣೆ ಮಾಡ್ಕೊಂಥವ್ರು ಭಾನುವಾರ ಮತ್ತು ಶುಕ್ರವಾರ ಬಂದು ಈ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಶರಣು ಶರಣಾರ್ಥಿ.
ನಾವು ಹಿಂಗೆ ಮೊಬೈಲಲ್ಲಿ ನೋಡ್ತಾ ಇರುವಾಗ ಯೂಟ್ಯೂಬಲ್ಲಿ ನೋಡ್ದೋ, ಇಂಥ ತಿಪಟೂರು ಹತ್ರ ಹಿಂಗೆ ಸನ್ನಿಧಿ ಇದೆ ಭದ್ರಕಾಳಿ ಟೆಂಪಲ್ ಅಂತ. ಹಾಗೆ ಅಲ್ಲಿಂದಲೇ ಒಂದು ಫೋನ್ ನಂಬರ್ ಇತ್ತು, ಎತ್ಕೊಂಡು ಸ್ವಾಮಿಯವ್ರಿಗೆ ಫೋನ್ ಹಾಕ್ತು. ಬಂದ ಮೇಲೆ ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ಎಲ್ಲ ನಮ್ಗೆ ಒಳ್ಳೇದಾಗಿದೆ. ಒಳ್ಳೇದಾದ ಮೇಲೆ ನಮಗೆ ಶತ್ರುಬಾಧೆ ಜಾಸ್ತಿ ಇತ್ತು, ಅದರಿಂದೆಲ್ಲ ನಾವು ಆಚೆ ಬಂದಿದ್ದೀವಿ. ನಮ್ಮ ಕೆಲಸ ಕಾರ್ಯ ವ್ಯವಹಾರದಲ್ಲೆಲ್ಲ ತುಂಬ ಅಭಿವೃದ್ಧಿ ಆಗಿದೆ ಗುರುಗಳ ಹತ್ರ ಬಂದು ಹೋದ್ಮೇಲೆ. ಅದರಿಂದ ನಾವು ಇಲ್ಲಿಗೆ ಒಳ್ಳೆ ತಂದಲ್ಲಿ ನಾವು ಬಂದು ನಮ್ಮ ಮನೆ ಅಂತ ತಿಳ್ಕೊಂಡು ದೇವಸ್ಥಾನನ ಮಠನ ನಾವು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗುರುಗಳೇ. ಅಮ್ಮನ ಪವರ್ ತುಂಬ ಚೆನ್ನಾಗಿದೆ, ಗುರುಗಳ್ದು ಅಷ್ಟೇ ಪವರ್ ಇದೆ ಗುರುಗಳೇ. ಅದ್ರದ್ದೇ ಒಂದು ವೈಬ್ರೇಷನ್ ಬೇರೆ ಥರನೇ ಇದೆ. ಇಲ್ಲಿ ಬಂದು ಹೋದವ್ರಿಗೆಲ್ಲ ಒಳ್ಳೇದಾಗಬೇಕು. ಇಲ್ಲಿ ನೋಡ್ತಾ ಇರೋರು ಬಂದು ಹೋಗಿ, ನಿಮ್ಮ ಕಷ್ಟ ಕಾರ್ಯ ಏನೇ ಇದ್ರೂ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತೈತೆ, ಬಂದು ಹೋಗಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.